ನಿಂಗೆ ಹೇಳ್ತೀನಿ ಬರೀ ಇಲ್ಲಿ.
ಒಟ್ಟು ಸಕ್ಸಸ್ ಆಗತ್ತಿಲ್ಲ ಐಡಿಯಾ?
ನಾ ಹೇಳ್ದಾಗ ಅಟ್ಟ ಮಾಡೋದು ನೀವು.
ನೀ ಆಗಲೇ ಹೇಳಿಲ್ಲ, ಒಟ್ಟು ಅದನ್ನ ಪದ್ಧತಿ ಸರಿ ಮಾಡ್ತಾನ.
ಹ್ಞೂ ಹ್ಞೂ ಒಂದ್ ನಂಬರ್ ರೀ.
ಒಟ್ಟು ಸಕ್ಸಸ್ ಆಗತ್ತಿಲ್ಲ. ಒಟ್ಟಿಗೆ ಹೊತ್ತೆ ಹೋಗಿ ಮುರ್ತತಿ, ರಾತ್ರಿ ಹೋಗತಿ, ಹೊತ್ತೆ ಹೋಗಿ ಹೊಂಟತಿ. ಅವ್ರು ಯಾವಾಗ ಅವ್ರ ಮನಿ ಮುರಿದು ಬರ್ಲಿ ಕೂತಿಲ್ಲ.
ಕಮ್ಮಗ ಒಂದು ರೊಟ್ಟಿ ತಂದ ಮಕ್ಕೋರಿ ಆರಾಮ.
ಕೂಡ ಹೋಗುದಿಲ್ಲ ನನಗೀಗ. ಅವ್ರ ಮನಿ ಮುರಿದ ಕೂಡ್ತಿಲ್ಲದ. ಬಾ ನೀ ಕೂಡ್ತೀನಿ ಬಾ ನೀ.
ಈಗ ಮಕ್ಕೊಂದ್ರೆ ಮಕ್ಕೊಂದ್ರೆ ಮಕ್ಕೊಂಡ್ ನೋಡ್ರಿ ನೀವು.
ನಿದ್ದೆ ಹತ್ತುದಿಲ್ಲ ನನಗೆ. ಅವನ ಹೆಸರ್ಲಿ ಹೋದ್ರ ಅವನ ಹೆಸರ್ಲಿ.
ಶಿವರ ಏ ಶಿವರ
ಯಾರವರು?
ನೋಡುವ ತಂಗಿ, ನಿನ್ನಂತಕ ಮುಖ್ಯವಾದ ಕೆಲಸ ಐತಿ.
ಅಂಥದ್ದು ಏನಾದ್ರಿ ಮುಖ್ಯವಾದ ಕೆಲಸ ನಿಮ್ ನನ್ನ ಹತ್ರ?
ನೋಡು ಬಾಯಿ, ಸಿಟ್ಟಿಗೆ ಬರಬೇಡ, ನೀ ಭಾಳ ಎಕ್ದಮ್ ಸಣ್ಣಕ್ಕಿದಿ.
ಏ ಬೈ, ನೀ ನನಗೆ ಬೇಲಾಗತ್ತಿಲ್ಲ, ನಿನಗೆ ಸಿಟ್ಟೈತೆ. ನೀ ಹಂಗೆ ಬೇಯ್ತೈತೆ, ನನಗೇನು ಸಿಟ್ಟಿಲ್ಲ. ಈಗ ಇವತ್ತೇನು ಹೇಳು, ಇವತ್ತು ರಾಖಿ ಹಬ್ಬ. ಈಗ ನಿನ್ನ ಕಡೆ ನಾ ರಾಖಿ ಕಟ್ಟಿಸ್ಕೊಂಡ ನಿನ್ನ ನಾ ತಂಗಿ ಅಂತೇಳಿ ಸ್ವೀಕಾರ ಮಾಡಕ್ ಬಂದನ.
ಯವ್ವ, ಸಾರಿ ರೀ, ರಾಖಿ ಕಟ್ಸೋಕ್ ಬಂದಿರಿ?
ಹ್ಞೂ ತಂಗಿ, ಅದಕ್ಕೆ ನೀ ಒಟ್ಟ ಎಲ್ಲಿ ಎಲ್ಲಿ ನನ್ನ ಅರ್ಥನ ಮಾಡ್ಕೊಳ್ಳಿ ಅಲ್ವಾ?
ಅದು ಮನೆ ಸಿಟ್ಟು ಕೂತಿತ್ತಲ್ರಿ, ಸ್ವಲ್ಪ ಸಾರಿ ಕಾಕ ಹೇಳ್ರಿ ಅವ್ರಿಗೆ.
ಇಲ್ಲ
ಅದನ್ನ
ಅಣ್ಣ ಸಾರಿ ಅಣ್ಣ.
ಇದು ಇಲ್ರಿ ದಣ್ಯರ, ಅವರೆಲ್ಲ ತಿಳ್ಕೊಂಡ್ರಿ ಈಗ.
ಇಲ್ಲ, ಆ ಹುಡುಗಿ ಅನ್ನೋದ್ರಾಗ ಏನು
ಹಾಂ
ಹಾಂ ಹಾಂ
ತಪ್ಪಿಲ್ಲ.
ಹಾಂ.
ಹೋಲಿ ತಂಗಿ, ಅದು ಒಟ್ಟ ಏನು ಮನಸ್ಸಿನಾಗ ಇಟ್ಕೋಬೇಡ ನೀ.
ಏ ಇಲ್ಲ ಇಲ್ಲ ಅಣ್ಣ.
ಅದಕ್ಕೆ ಇವತ್ತು ರಕ್ಷಾ ಬಂಧನ, ಈಗ ರಾಖಿ ತಂದನ, ನನಗೆ ರಾಖಿ ಕಟ್ಟು.
ಹೌದು ಹೌದು ಹೌದು. ಹಾಂ ಹಾಂ.
ಇವತ್ತಿನಿಂದ ನೀನ ನನ್ನ ತಂಗಿ, ನಾನ ನಿನ್ನ ಅಣ್ಣ.
ನಾ ಹಾಂ ಆಯ್ತು ಆಯ್ತು ಅಣ್ಣ, ಆಯ್ತು.
ಹಾಂ ಬೈ ತಗೋ.
ಹಾಂ ಅಣ್ಣ.
ಹಾಂ, ರಾಖಿ ತಂದನಿ.
ಹಾಂ ಹಾಂ.
ಹಾಂ, ರಾಖಿ ಕಟ್ನಿ.
ಆಯ್ತು ನೋಡಣ್ಣ, ಇನ್ನು ಮುಂದೆ ನಿನ್ನ ತಂಗಿನ ನಂದು ಅಣ್ಣ ನೀ.
ಹಾಂ ಹಾಂ, ಅದಕ್ಕವ ನಾ ಇದಕ್ಕೆ ಇದೆಲ್ಲ ಸಿಟ್ಟು ಆರಿಸಿ ಇದು ಮಾಡಾಕ ಬಂದೇವು ನಾವು.
ಹಾಂ ಹಾಂ.
ಆಯ್ತು ತಂಗಿ, ನಾವೇನು ನಡಿತೇವೆ ಹಂಗಾದ್ರೆ.
ಇಲ್ಲ ಅಣ್ಣ, ಜರ ಊಟ ಮಾಡ್ಕೊಂಡು ಹೋಗ್ಬಾರ.
ಇಪ್ಪ ಊಟದ ಏನು ಬ್ಯಾಡವಾ ಈಗ.
ಏ ಅಣ್ಣ, ಸ್ವಲ್ಪ ಹಬ್ಬ ಐತಿ.
ನೋಡ್ ತಂಗಿ, ಇಂದಿನಿಂದ ನೀ ನನ್ನ ತಂಗಿ ಅದೇ.
ಹಾಂ.
ಹಂಗ ನಾ 4 ದಿನಕ್ಕೆ 5 ದಿನಕ್ಕೆ ಬರ್ತಿರ್ತೀನಿ, ಊಟ ಮಾಡ್ಕೊಂಡು ಹೋಗ್ಕನ.
ಸ್ವಲ್ಪ ನಿಂದ್ರ, ಸ್ವೀಟ್ ಏನು ಸಕ್ಕರೆ ತರ್ತೀನಿ, ತಿಂದು ಹೋಗತ್ತಿ ರುಚಿ.
ನಿಂದ್ರಿ ನಿಂದ್ರಿ ನಿಂದ್ರಿ.
ಏನು ವಾ ಅಣ್ಣನ ಮೇಲೆ ನೀನು ಭಾಳ ಸುಮಾವ.
ಅಣ್ಣ ಸಕ್ಕರೆ ತಿನ್ನು.
ಏ ಎಲ್ಲಿ ಹೊಂಟಿವ ಬಾಲ?
ಒಂದಕ್ಕೆ ಬಂದಾರಿ, ಒಂದಕ್ಕೆ.
ನಿನಗೆ ಹುಚ್ಚಿ ಬಂದ್ವಾ?
ಹ್ಞೂ
ಇಂಥದ್ರಾಗ ನಿಂದ ಹುಚ್ಚಿ ಹೇಲ
ಆ ಅಣ್ಣ ಬಿ ಹೋದಲ್ಲ, ಅವನಿಗೆ ಇದ್ದು ಸಕ್ಕರೆ ಹಾಕ್ತಿದ.
ಬೈ. ಅವ್ನು ಬರೇ ಇಂಥ ಟೈಮಾಗ ಇದು ಅವಂಗ ಇದು ಭಾಳ ಸಮಸ್ಯೆ ಅವಂಗ.
ಹ್ಞೂ, ಹೋಗೇ ಬಿಟ್ಟನ್ ಪಾಪ. ಹಾಂ ಹಾಂ
ಏನು ವಿಚಾರ ಮಾಡ್ಬರ್ತಂಗೆ.
ಹಾಂ.
ಇದು ಬಾ, ಇದು ತಂಗಿ.
ಹಾಂ.
ಇವು 5,000 ರೂಪಾಯಿ ಅದ ಇವು.
ಏ, ಅಟ್ ಬೇಡ್ರಿ ನಿಮ್ ರೊಕ್ಕ.
ಹಾಂ,
ಹಾಂ, ನಂಗೆ 10 ರೂಪಾಯಿ ಕೊಡ್ರಿ ಸಾಕು. ಅದೇ ಅಟ್ ಇಟ್ರು ಭೀ ಅಟ್ಟೆ ಅಣ್ಣ, 10 ರೂಪಾಯಿ ಇಟ್ರು ಭೀ ಅಟ್ಟೆ ಅಲ್ಲ.
ನೋಡ್ ತಂಗಿ, ಮತ್ತೆ ನೋಡಿ ನೀ ಒಳಗೊಂದು ಇಟ್ಕೊಂಡಿ ಅನಿಸ್ತದ ನನಗೆ.
ಅಷ್ಟು ಬೇಡಪ್ಪ ನಂಗೆ ರೊಕ್ಕ.
ಒಟ್ಟ ಈಗ ಅಣ್ಣನ ಮ್ಯಾಗ ಏನು ನನಗೆ ನಂಬಿಕೆನೇ ಇಲ್ಲನ. ಈಗ ಗಂಡ ತಾಯಿ ಎಂತ ಕಟಕದಾನಂದ್ರು ಒಂದ್ಸಲ ತಂಗಿ ಅಂತಂದ್ರ ಹೆಣ್ಣಿನ ಮನಸ್ಸು ಕರಿಗೆ ನೀರಾಗಿ ಬಿಡ್ತೈತಿ. ನೀ ಏನು ಬಾ ಒಳಗೊಂದಿನ ಇಟ್ಕೊಂಡಂಗ ಅನಸ್ತೈತಿ. ಈಗ ಅಣ್ಣ ಬೇರೆನ, ಈಗ ನೀ ತಂಗಿ ಬೇರೆನಾ? ನಾ ಇಬ್ರು ಅಣ್ಣ ತಂಗಿ.
ಏ, ಇಲ್ಲ ಇಲ್ಲ ಅಣ್ಣ.
ಈಗ ಇವು 5,000 ರೂಪಾಯಿ ಅದಾವ. ನೀ ಸೀರಿಯರ್ ತಗೋ, ಏನ್ರ ತಗೋ, ಇನ್ನ ಬೇಕಂದ್ರು ಹೆಚ್ಚಿಗೆ ಕೊಡ್ತೀನಿ ಆತ.
ಹ್ಞೂ. ಏ ಸಾಕಣ್ಣ ಇಟ್ಟೆ.
ಹ್ಞೂ, ಇಲ್ಲ ಇಲ್ಲ, ಹ್ಞೂ ತಗೋ.
ಹ್ಞೂ ಹ್ಞೂ ಆಯ್ತಣ್ಣ.
ಹ್ಞೂ,
ಹಾಂ ಹಾಂ.
ಏ ಬಾರೋ, ಬಂದಿಲ್ಲ
ಅಣ್ಣ ಎಷ್ಟೊತ್ತನ ಆ ಕಡೆ ಹೌದಲ್ಲ?
ತಂಗಿ. ನಾ ಏನ ಹೋಗಿ ಬರ್ನುವ?
ಹಾಂ ಅಣ್ಣ.
ಹೋಗಿ ಬರ್ನು. ಏನು ಸಿಟ್ಟಿಲ್ಲ ಇಲ್ಲ ಬಿಟ್ಟ?
ಏ ಇಲ್ಲ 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 ಇಲ್ಲ.
ಹಾಂ,
ಬಟ್ ಎಷ್ಟೊತ್ತನ ಅಣ್ಣ ನೀವು ಬಿ.
ಎಲ್ಲ ಕ್ಲಿಯರ್ ಆತಿಲ್ಲ?
ಕ್ಲಿಯರ್ ಆತ್ರಿ, ಮತ್ತೊಂದು ತಾಜಿ ಆಗ್ತೈತಿ.
ಹಾಂ ಹ್ಞೂ ಆಯ್ತು, ನಮ್ದೆಲ್ಲ ಬರಬರಿ ಆತು ಈಗ.
ಹ್ಞೂ ಬರೋತ್ರ ನಡ್ರಿ.
ಹ್ಞೂ ಹಾಂ ತಂಗಿ, ನಾವು ನಡಿತೇವೆ ಹಂಗಾರ.
ಹಾಂ ಆಯ್ತಣ್ಣ, ಹೋಗಿ. ಹಾಂ ಹೋಗಿ.
ಹಾಂ ಹಾಂ ನಡಿ.
ಹಂಗೆ ಯಾವಾಗ ಬರ್ತೇವೆ.
ಹಾಂ ಆಯ್ತಣ್ಣ, ಹೋಗೋದು ಬರತ್ ಬರ್ರಿ.
ಹಾಂ
ಹಾಂ ಹೋಗಿ ಬರ್ರಿ. ಹಾಂ ಹೋಗಿ ಬರ್ರಿ ಅಣ್ಣ, ಹೋಗಿ ಬರ್ರಿ.
ಗೌಡ್ರ, ಒಟ್ಟು ಅವಸರಕ್ಕೆ ಬೀಳ್ಬೇಡ್ರಿ ನೀವು.
ಹಾಂ,
ನಾವು ಹೇಳಿದ್ದೆಲ್ಲ ತಲೆಯಾಗೈತಿ ನಿಮ್ಗೆ.
ತಲೆಯಾಗೈತಿ ಓ ಮರಯ, ನಿನ್ನೆ ಬ್ಯಾಡ ಅಂದೆ, ಇವತ್ತು ಮತ್ತೆ ಅವಸರಕ್ಕೆ ಬೀಳ್ಬಾಡತ್ತಿ. ಒಟ್ಟು ನನಗೆ ಸಮಾಧಾನ ಇಲ್ಲ.
ಅವಸರಕ್ಕೆ ಬಿದ್ದಂದ್ರೆ ಓದ್ಸತ್ತೀರಿ.
ಅಲ್ಲಿ ಬ್ಯಾಡ, ಬರೇ ಅದನ್ನ ಬರೇ ಅವಸರ ಹೊಲ್ಸ್ಕೊತಿರಿ ಹೊಲ್ಸ್ಕೊತಿರ್ತೇನೆ. ನಿನ್ ಕೂಡ ಹೇಳ್ದಂಗ ಆತ್ಲ ಹುಚ್ಚುಳ್ ಮಗನ ಹೋದ.
ಹಂಗಲ್ರಿ, ಇಲ್ಲಿ ಯಾರದಾರು ನೀವ ನೀವ ನಾವ ನಾವ ನಿಮ್ಮ
ಈಗ ಹೆಂಗ್ ಬಂದತಿ ಈಗ? ನಿಂದರ ಆಯ್ಲಿ ಅಂದ.
ನಾ ಹೇಳಿ ಆಟ ಮಾಡುದು, ಆಟ ಮಾಡುದ. ನಾ ಏನು ಹೇಳಿಲ್ರಿ ಈಗ. ಅದ್ರ ಈಗ ಹೊಂಟೆ ಬರ್ರಿ, ಹೆಂಗಾದ್ರು ಹೊಂಟೆ ಹೋಗಿ ಕುರಿಯಾಗ ಹೋಗುಣ್ರಿ.
ಹೇಳಿದೆಲ್ಲ ನೆನಪೈತಿ ನನಗದು.
ಹೋಗಿ ನಿಮ್ಮನ್ನ ಚಂದಾಗಿ ಒಂದು ತವದಲ್ಲಿ ಕುಂದರ್ಸ್ತಾನ.
ಹ್ಞೂ, ಅಲ್ಲಿ ನಾನು ಕುಂದ್ರಸ್ತೀನಿ, ಅಡ್ಡುಕ ಲಾಬ್ ಲಾಬ್ ಹೊಯ್ಕೊಂಡು ಮುಂದೆ ಮಕ್ಳು ಫೋನ್ ಹಚ್ಚಿ ಬಿಡ್ಲ, ಬರ್ತಾರ ಅವ್ರು ಹೊಯ್ಕೋತ ಬಡ್ಕೋತ. ಅಲ್ಲಿ ನೀ ನನ್ನ ಹೆಣಾಗಿನ ಮಾಡಿ ಏನಾರು ಕುಂದ್ರಸ್ಲಕ್ ಹೋದ.
ಇಟ್ಟು BP ಎಸಬೇಡ್ರಿ ಗೌಡ್ರ. ಅಲ್ಲೊಂದು ತವದಲ್ಲಿ ಕುಂದ್ರಾತಿರಿ, ಟಾಪರಿ ಏನಂತ ಹೋಕನ.
ನೀವು ಒಬ್ಬನ ಹೋಗೋ ಏನಲ್ಲಿ?
ಹಾಂ, ಹೋಗೆಲ್ಲ ಅವ್ನು ಏನು ಪಿನ್ ಮಾಡ್ಬೇಕು ಅನ್ನೋದು ಎಲ್ಲ ಮಾಡಿ ಕಿಸಿಂದ ಬರ್ತಾನ.
ಹಾಂ, ನಾ ಇಲ್ಲಿ ಒಂದು ಅದ್ರ ಕುಂದ್ರಬೇಕೇನ?
ಹ್ಞೂ ರೀ, ಕುಂದ್ರಲತ್ರಿ.
ಏನು ಗುದುಮ್ರಿ ಹಿಡಿಸ್ತೇ ನೋಡು, ಇದು ಏನು ಆಕತಿಲ್ಲ ನೋಡತನ.
ನಾ ಹೇಳ್ದ ಕೇಳಿಕೆ ನೀವು ಓದ್ಸತ್ತೀರಿ ಮತ್ತೆ.
ಏನು ಹತ್ತಿದ್ವಿಲ್ಲ ನೀ?
ನಾ ಹೇಳ್ದಟ್ಟ ಅಟ್ಟ ಕೇಳುದು ನೀವು.
ಆತರ ನೀವು ಒಬ್ಬನ ಹೋಗಿ ಅಲ್ಲಿ ಎಲ್ಲ ಸುದ್ದರ ಮಾಡ್ಕೊಂಡ್ ಬರ್ತೀಯಲ್ಲ ಮತ್ತೆ.
100ಕ್ಕೆ 100 ಗ್ಯಾರಂಟಿ ರೀ.
ನಡಿ ಹಂಗಾದ್ರೆ ಹೋಗು ನಡಿ. ನೋಡು,
100ಕ್ಕೆ 100 ಗ್ಯಾರಂಟಿ ಮಾಡ್ತಾನ್ರಿ, ಬರ್ರಿ ನೀವು ಬೇಕಾರೆ. ಗೌಡ್ರ, ಇವನ ಇಲ್ರಿ.
ಹಾ ಹಾ, ಹೌದು ಹೌದಾ.
ಗೌಡ್ರ, ಬಾಯಿ ಮಾಡಬೇಡ್ರಿ ಒಟ್ಟ.
ಮತ್ತೆ ಏನ್ರ ಮಾಡ್ತೀವಿ ನನಗೆ ಪಟ್ನ ಹೇಳ, ಮತ್ತೆ ಹೊಕ್ಕನಮ್ಮ.
ಕಂಟಿ ಮರಿಗೆ ಡೊಗ್ ನಡ್ರಿ ನೀವು.
ಯಾಕೆ ಮಕ್ಕಳ, ಅಲ್ಲಿ ನಾನು ದೊಗ್ಗಿಸಿ ನೀ ಏನು ಮಾಡ್ತಿ?
ನಿಮ್ಮನ್ನ ಅಲ್ಲಿ ಡೊಗ್ಗಿಸ್ತಾನ, ನಾ ಹೋಗಿ ಅಲ್ಲಿ ಪಿನ್ ಮಾಡ್ತಾನ ಅಲ್ಲಿ.
ಈಗ ನಾ ಇಲ್ಲಿ ಗಂಟೆ ಕುಂದ್ರೆ?
ಕಂಟ್ಯಾ ಡೊಗ್ ಹೋಗ್ರಿ ದೌಟ.
ನೀವು ಪಟ್ನ ಎಲ್ಲ ಕರೆಕ್ಟಾಗಿ ಮಾಡಿ ಬಾ.
ಯಾ ನೋಡತ್ರಿ.
ನಾ ಇಲ್ಲಿ ಇಲ್ಲಿ ಕುಂದ್ರಲೇ ಇಲ್ಲಿ.
ಇಲ್ಲೇ ಕುಂದ್ರಿ, ಇಲ್ಲಿ ಪಟಕನ ಹೋಗ್ರಿ. ಅಲ್ಲೇ ಕುಂದ್ರಿ ಒಟ್ಟ ಸಂಜಾಗ.
ನನ್ನ ಹೆಂಡತಿ ಬಾಳ ಒಳ್ಳ್ಯಾಕಿ, ಬಾಳ ಒಳ್ಳೆ ಗುಣದಾಕಿ. ನನ್ನ ಹೆಂಡತಿ ಬಾಳ ಒಳ್ಳ್ಯಾಕಿ, ಬಾಳ ಒಳ್ಳೆ ಗುಣದಾಕಿ. ಒಂದ ತಾಸ ಬಿಟ್ಟು ನನ್ನ ಎರೆದಾಕಿ, ಒಂದ ತಾಸ ಬಿಟ್ಟು ನನ್ನ ಎರೆದಾಕಿ. ಹಗಲು ರಾತ್ರಿ ಇಲ್ಲ ನನ್ಗ ಬ್ಯಾಸರಿಕಿ. ಲಲ್ಲ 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 ಲಲ್ಲ.
ಹಾಂ ಹಾಂ, ಮಗ ಎಲ್ಲಿ ಹೊಂಟಾನ ಇವ? ನೀರು ತುಂಬಲಕ್ ಹೊಂಟ ನಮ್ಗ. ಜಿಗಿದಾಡು ಹಾಡುದು ಎಟ್ಟು ಮಾಡ್ಲತ್ತ ನಮ್ಗ. ದೀಪನು ಹಂಗ ಮಾಡ್ತಾವ, ಆರ್ಲಕ್ ಬಂದಾಗ ಹೆಚ್ಚಿಗೆ ಹತ್ತಾವ. ಇವಂದು ಹಂಗೈತಿ ಮಗಂದ, ತುಂಬೈತಿ ಇವಂದು.
ನಮಸ್ಕಾರ ರೀ.
ನಮಸ್ಕಾರ ಬಾ.
ಏ ಇಲ್ರಿ, ಹೊಕ್ಕರಲ್ಲಿ ಕುರಿಯಾಗ ಹೆಂಡತಿ ಒಬ್ಬಕಿಂದಾಳ್ರಿ.
ಕೊತ್ತಲೆ ಕುಂದ್ರ ಬಾರೋ ಟಪ್ರೆ.
ಅದಕ್ಕ ಊಟಕ್ಕ ನೀರ್ದಿಲ್ಲ, ನೀರ್ ತರಕ್ ಬಂದೇನ್ರಿ.
ಹೇತಿ ಮ್ಯಾಗ ಎರಡು ಜಮ ಅದಿ, ಬಾರೋ ಲೇ, ಕುಂದ್ರ ಬಾ.
ಇಲ್ಲ ಇಲ್ಲ, ಒಕ್ಕರಿ ಒಕ್ಕರಿ, ಅಲ್ಲಿ ಕುರಿಯಾಗ ಒಬ್ಬಕಿನ ಹೆಂಡತಾಳ್ರಿ, ಅದಕ್ರಿ.
ಏ ಟಪ್ರೆ ಬಾರೋ ಇಲ್ಲಿ, ಹೇಳ್ತಂಬ ಇಲ್ಲಿ. ಹಂಗ್ಯಾಕೆ ಹೊಕ್ಕಿ? ಎಟ್ರ ಹೆಂಡತಿ ಮ್ಯಾಗ ಜೀವ ಅದೀವಲೇ.
ಹಂಗ್ರಿ ಮತ್ತ ಅವ್ರು ನಮಗ್ ಜೀವ ಮಾಡ್ತಾರ, ನಾ ಹೆಂಡತಿ ಮ್ಯಾಗ ಜೀವ ಮಾಡ್ತೇವು. ಜೀವಕ್ಕೆ ಜೀವ ಇದ್ರನ ಜೀವನ ರೀ.
ನೀ ಜೀವ ಮಾಡ್ತೀಯಪ್ಪ, ಆಕಿ ಜೀವ ಮಾಡ್ಬೇಕಲ್ಲ ನಿನ್ ಮ್ಯಾಗ.
ಅಲ್ರಿ, ಏನ್ ಮಾತಾಡ್ತೀರಿ ನೀವು? ನನ್ನ ಹೆಂಡತಿ ನನ್ನ ಮ್ಯಾಗ ಎಷ್ಟು ಜೀವ ಅಂದ್ರೆ ನಿನ್ಗೆ ಗೊತ್ತ, ನಿಮಗೇನು ಗೊತ್ತದ? ನನಗೆ ಗೊತ್ತ್ರಿ.
ಆಕಿನ ಕೀರ್ತಿ ಏನ ಗೊತ್ತಿಲ್ಲ ಮಗ ನನಗ. ಅಷ್ಟು ಜೀವ ಇಟ್ಕೊಂಡೀವಿ.
ಅಂದ್ರ ರೀ?
ಆಕಿದ ಏನು ಗೊತ್ತಿಲ್ಲ ನಿನಗ? ಏ ಹೋದ್ ಮಗನ, ಕೂತ್ನ್ಯಾಗ ಹೆಂತಿತ್ತ ಆಗ್ಬಿಡ್ತಾವ, ನೀ ಏನು ಗೊತ್ತೈತೋ?
ಅಂದ್ರ ನೀವು ಹೇಳು ಮಾತ್ರಿ.
ಎಷ್ಟು ಜೀವ ಜೀವ ಮಾಡ್ತಾರಲ್ಲ, ನಾಡ್ ಜಾಬಾದಾರ ಇರ್ತಾರವ.
ಓ ಸಾವ್ಕಾರ, ಏನ್ ಮಾತಾಡತ್ತೀರಿ ನೀವು?
ಏ ಟಪ್ರೆ, ಎಷ್ಟು ನಿಗರಾಡ್ದದ್ರ ನಮಗೆ ಹೇಳೋದು ನಿಗುದಿಲ್ಲ. ಯಾಕಂದ್ರೆ ನಮ್ಮ ಮನುಷ್ಯ ಅಗ್ದಿ ಸಮಾಧಾನ, ನಾಲ್ಕು ಮಂದಿಗೆ ಬೇಕಾದವ. ಅದೇ ಅಂತ ಹೇಳಿ ನಿನ್ನ ಒಳ್ಳೇದಾಗ್ಲತ್ತ ಹೇಳಿ ನಾಲ್ಕ ಹಿತನುಡಿ ಹೇಳ್ಬೇಕಂತ ನಾ ಮಾಡೀನಿ.
ಓ ಮಾಲಕ್ರ, ಆ ಎಲ್ಲ ಹಿದ್ರುಡಿ ಕೇಳಕ ನಮ್ಗ ಟೈಮ್ ಇಲ್ರಿ. ಅಲ್ಲಿ ಕನ್ನಡಿ ಕುರಿದಾವು, ಕುರಿಯಾಗ ಒಬ್ಬಾಕಿ ನಮ್ಗೆ ಹಿಂದಾಳ, ಅದಕ್ಕೆ ನಾ ಹೋಗ್ಬೇಕ್ರಿ.
ಏ ಅಕ್ಕಿದೇ ಒಲೆ ಇದೆ, ನಿನ್ನ ಹೆಂಡತಿ ಸುದ್ದಿನ ಹೇಳಕ್ ಬಂದನು.
ನನ್ನ ಹೆಂಡತಿ ಸುದ್ರಿ?
ಹ್ಞೂ.
ಅಲ್ರಿ, ನನ್ನ ಹೆಂಡತಿ ಸುದ್ದಿ ಏನ್ರಿ ಅಂತದು?
ನಿನ್ನ ಹೆಂಡತಿದ್ ಗೊತ್ತಾಯಿಲ್ಲ ಬಿಡ್ ನಿನಗೆ.
ಏ ನನಗೇನೋ ಗೊತ್ತಿಲ್ಲ ಬಿಡ್ರಿ.
ಏ ನಮ್ಮ ಸಾವ್ಕಾರ ಜೋಡಿ ಕಾಯಮದಾವ ಒಲೆ ಆಕಿ. ಫಿಕ್ಸ್ ಆಕಿ. ಸಾವ್ಕಾರ ಜೊತೆ ಎಲ್ಲಿ ಸುಳ್ಳು ಮಗನ, ನೀ ಯಾರ ಮುಂದೆ ಅನ್ಬೇಡ ಪೋ. ನಿನ್ನ ಬಾಳೆ ಅಂದ್ರು ಅಟ್ಟು, ನಮ್ಮ ಬಾಳೆ ಅಂದ್ರು ಅಟ್ಟು. ನಮ್ಮ ಹೆಂಡ್ರ ನಾವು ಗಚ್ಚ ಇಟ್ಕೊಂಡೇವ ಅಂದಾಗ ಎಲ್ಲ ಮಕ್ಕಳು ಕಚ್ಚ ಪಚ್ಚಿನ ಇರ್ತಾವ.
ಏ ಕಿಸ್ಬಾಯಿ ಕಿಸ್ಬಾಯಿ, ನಾನು ನಿನ್ನ ನೋಡಿ ಸುಮ್ಮ ಕಿಮ್ಮತ್ ಕೊಟ್ಟ ಏನೇ ನಾಲ್ಕು ಮಾತು ಹಿತ ನೋಡಿ ಹೇಳ್ತಂತ ಸುಮ್ಮನೆ ನಿತ್ತನ. ನಿಮ್ಮ ಸಾವುಕಾರ ಆ ಮಾನ್ಯ ನಿಮ್ಮ ಸಾವುಕಾರ ಉಳ್ಳಾಡ್ಸಿ ಉಳ್ಳಾಡ್ಸಿ ಒದ್ರ ಇನ್ನ ಆರೈಕೆ ಮಾಡ್ಕೊಳ್ತಾನವ.
ನಿಮ್ಮಂತ ಸುಳ್ಳು ಮಕ್ಕಳ ಬುದ್ಧಿನೇ ಬರುದಿಲ್ಲ.
ಏ ನನ್ನ ಹೆಂಡ್ತಿ ಹೆಂಗದ ನನಗೆ ಗೊತ್ತು, ನನ್ನ ಮನಿತನ ಹೆಂಗೈತಿ ನನಗೆ ಗೊತ್ತೆ, ನಿನಗೇನು ಗೊತ್ತು? ಆ
ಬುದ್ಧಿ ಮಾತು ಹೇಳೋಣ ಗುದ್ದಾಡೋಣ ಬಾತಾವ ನಿಮ್ಮಂತಾವ.
ಏ ನಿನ್ಯಾತ್ರ ಬುದ್ಧಿ ಕತ್ತಿ ಬುದ್ಧಿ ಅಂತಾವಣ. ನಿನ್ನ ತಳಿನ ಹಡ್ಡಿ ಹೋದ ಇದು ನಿನಗ ಇದೆ.
ಏ ಟಪ್ರೆ ಇದ್ಯಾಕೋಲೇ? ಏ ಬಾರೋಲೆಪ್ಪ,
ನೀನು ತಳಿದ ನೀವು ಬುದ್ಧಿ ಮಾತು ಯಾರ ನಿಮ್ಮ ಆ ಬುದ್ಧಿ ಮಾತ ಅಯ್ಯೋ
ನಾ ಹೇಳಿದೆಲ್ಲ ಕರೆ ಐತೋಲೇ.
ಕರೆ ಅಲ್ಲ, ನಿನ್ನ ಬಾಯಿಗೆ ಬರೀ ಕೊಡ್ತಾನ. ನೀನ್ ನಡಿಯಲ್ಲ ಸಾವುಕಾರ ನಡಿ ಬಾ.
ಸಾವುಕಾರ ಅಂತ ಕೊಯ್ಬ್ಯಾಡ ಒಲೇ ಕೊಯ್.
ನೀನು ನೀನು ಆ
ಏ ಸುಳ್ಳು ಮಗನ ಬಡಿ ಬಾರೋಲೇ.
ಆ ಯಾರೇ ಮನ್ತನ ಅಳಗಾಲಟ್ರಿ ಮಕ್ಕಳ್ರೆ.
ನಿನಗ ಬುದ್ಧಿ ಮಾತಾಡ.
ಬುದ್ಧಿ ಮಾತ
ಅಯ್ಯೋ
ಬುದ್ಧಿ ಮಾತ ಅಯ್ಯೋ ಬುದ್ಧಿ ಮಾತು ಹೇಳ್ತದ ಮಂಗ್ಯಾನ ಬಾ ಬುದ್ಧಿ ಮಾತ.
ಬಡಿ ಬಾರು, ಅಯ್ಯೋ
ಇನ್ನು ಇನ್ನ ನೀನು ಬಿಡುದಿಲ್ಲ.
ಬ್ಯಾಡು, ಒಯ್ಬೇಡು, ಬಡಿಬೇಡ ಸುಳ್ಳು ಮಗನ.
ನಡಿಯಲ್ಲಿ ನಡಿ ಮಗನ, ನಡಿ ಮಗನ, ನಿನ್ನ ಅವನು ಮಂಗ್ಯ ಮಕ್ಕಳ್ರೆ ನಿಮ್ ನಡ್ರಿ ನಡ್ರಿ.
ಏ ಸಾವುಕಾರ ಅಂತ ಕೊಯ್ಬಾಡು, ಇದೇ ಪತ್ರ ಬಡಿಲಕ್ಕ
ಅವ್ನು ಕರಗಾಲ ಹಡ್ಸಿಕೊಂಡ ಮಗ ಓದಿಕೆಂದು ಅದನ್ನ ಪಿನ್ನು ಮಾಡ್ತಾನೆ ಇದನ್ನ ಪಿನ್ನು ಮಾಡ್ತಾನೆ ಅಂತ ಹೇಳಿ ಇಲ್ಲಿ ನಾನು ಕುಂದ್ರಿಸಿ ಹೋಗ್ಯಾನು. ಈ ಸರಿ ಅವನು ಒತ್ತಿಸ್ಕೊಳ್ದ ನಾನು ಒತ್ತಿಸ್ಕೊಳ್ದ ಹಂಗೆ ಕಾಣ್ತೈತಿ.
ಏ ಬಡಿಬೇಡ, ಓ
ಎಲ್ಲ ಇನ್ನ ನೋಡ್ರಿ ನಿನ್ನ ಚರ್ಮ ಸುರಿದ ನಿನ್ನ ಚೌಡಿ ಕಟ್ತನ.
ನಮ್ಮನೆ ಕಡೆ ಒಯ್ಲಾತೇನೆ ಎಲ್ಲಿ ಸುಳಿ ಮಗ ನಿನಗೆ ಕರ್ಕೊಂಡು ಹೋಗ್ಕೊಂಡ ಹಂಗೆ ಕಾಣಿಸ್ತಾನ.
ನಡಿ
ಇವಾಗ ದಾರ ದಾರ ಹೇಳಿಲ್ಲ ತನಕ
ನಡಿ ನಡಿ ನಡಿ.
ಮಗನ. ಏ ಏ ಹೇ ಗಪ್ಲೆ ಗಪ್ಲೆ ಗಪ್ಪಲೆ, ನಿನ್ನ ಹೆಂಡತಿ ಮ್ಯಾಗ ಜೀವ ಅದಿಲ್ಲ, ನೀ ನೀರು ಕೊಟ್ಟ ಹೋಗು.
ಯಾ ಹೆಂಗ್ ಹಿಂಗ್ ಮಾಡಿ ಎಷ್ಟು ಸಂಸಾರ ಅಳಗಾಡಿಸ್ತೀರಿ? ನೀರ ನಿನ್ನ ಮಗ ನಿನಗೆ ನೀರು ಕುಡಿಸ್ರ, ನಾನು ಹೆಂಡತಿಗೆ ನೀರು ತಗೊಂಡ್ ಹೋಗುಲ್ಲ. ನಿನಗೆ ಮೊದಲು ನೀರು ಕೊಡಿಸ್ತಾನ, ನಿನ್ನ ಕರಿ ನೀರ, ನಿನ್ನ ಕರಿ ನೀರು ಕೊಡಿಸ್ರು, ನಿನ್ನ ಕರಿ ನೀರು ಕೊಡಿಸ್ತೀನಿ.
ಆಕೆ ಆಕೆ ಸತ್ತಾಳ ಹೋಗುಲೇ, ಸತ್ ಗಿತ್ತಾಳ ಹೋಗ.
ತಳಿ ಹಡ್ಡಿ ಹೋದ ನೀನು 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 ಬಾ ಮಗಳ, ನಿನ್ನ ಗಟರ ನೀರು ಕೊಡಿಸ್ತೀನಿ ಬಾ. ನಿನಗೆ ಏನ್ ತಿಳಿದಿ, ಏನ್ ತಿಳಿದಿ ಹೋಗ.
ಹುಲ್ಲಿನ ಬರ್ಸಾಗ ಹಂಗೆ ಕಾಣ್ತೈತಿ ಇದು. ಇವು ಹರಿಯ ಏನು ಕೆಲಸ ಮಾಡಿದಪ್ಪ ಇದನ್ನ ಆಡ್ತಾರ. ಈಗ ನಾ ಅಂತೂ ಅಲ್ಲಿ ಬಂದಿದ್ದವ್ ಟಪ್ರಿಯ ನೋಡಿಲ್ಲ. ಪಟ್ನೆ ಫ್ರೆಶ್ ಹಾಕ್ಯಂದ ಏನೂ ಇಲ್ದಂಗೆ ಅಪ್ಪನ ಕುಂದ್ರಬೇಕು ನಾನು.
ಏ ಬಿಡು ಒಲೆ,
ಏ ನಡ್ಡಿ ಅಲ್ಲ ಇವಳ ನಡ್ಡಿ ಇಲ್ಲ.
ಬಿಡು ಬಿಡು ಮಾರ, ರಗಡ್
ನಿನ್ನ ಡುಬ್ಬದ ಚಪ್ಪದ ನಿನ್ ಡುಬ್ಬ ವಾಂಕ್ ಮಾಡಿನಿ ಬಾ.
ರಗಡ್ ಹಣದಿ ಈಗ
ಇದು ಸುಮ್ಮನೆ ನಡಿ ಅಟ್ಟ. ಸಾವುಕಾರ ನಿಮ್ಮನೆ ಮೆತ್ತಗ ಮಾಡ್ತೀನಿ ಬರೀ ಇವತ್ತ. ಇದ್ರ ಕರೆಗೆ ಹಚ್ಚಿ ಕೊಟ್ಟಿ ಸಾವುಕಾರ ಸತ್ತಿ ಇವತ್ತ. ಸುಳ್ಳಾತು ನೀ ಸತ್ತೆ, ಎರಡರ ಒಂದ್ ಹಣ ಬೀಳುದ ಕರಣೆ ಇವತ್ತ.
ಬಿಡು ಮಾರ, ಹೋಗಿ ನೀ ಹೆಂಡತಿಗೆ ನೀರು ಬಿಡು ಒಲೆ. ಇಲ್ಲಿಗೆ ತಂದ್ರೆ
ಬನ್ನಿ. ಏನ್ ಬಾ ಗೌಡ, ಇವ್ ಏನ ಹೇಳಕತ್ತಲ್ಲ, ಕರೆ ಐತ ಸುಳ್ಳೈತ?
ಏನು ಏ ಅರೇ ಏನು ತಂದೆ? ಏನು ಏನ್ ನಿಂದ?
ಕೇಳವಣ.
ಏ ಸೀದಾ ಮಾತಾಡ.
ಏನ್ ಸೀದಾ ಮಾಡ್ಬೇಕು?
ಮಕ್ಕಳ್ರೆ ಏನು ಆಟ ಹಚ್ಚಿರ್ನ?
ಏನ್ ನೀವು ಆಟ ಹಚ್ಚಿರನ?
ನಾ ಯಾರು ಅನ್ನೋದು ಗೊತ್ತೈತಿಲ್ಲ?
ಗೊತ್ತಿದ್ರ ಬಂದ್ರಿಲ್ಲ.
ಏನೇನೋ ಏನ
ಏನ್ ಗೌಡ ಅಂದ್ರೆ ಏನ್ ಬೇಕಾದ್ರೆ ಮಾಡಿದ್ರೆ ನಡೀತ ತಗೊಂಡ್ರನ ಮಕ್ಕಳ್ರೆ ಹೋದ.
ಅಲ್ಲೇ ಇಟ್ಟಲ್ಲ ನೀ ನೀರೇನು ಮಾತಾಡೋದು ಏನ್ರಾಗೈತೆ?
ಏ ಜಾಸ್ತಿ ಮಾತಾಡಬೇಡ, ಕೇಳಿ ನಿಮ್ಮ ಆರ್ ಮಣಿ ಜನ. ನೀ ಯಾವ ಗೌಡ? ಏ ಬಗಲೇ.
ಏ ಏನು
ಅಲ್ಲಿದ್ರೆ ಇಲ್ಲಿ ಹೆಂಗೆ ಬಂದ್ರೆ ಮಮ್ಮಿ?
ಏ ಒಡ್ಕೋತ ಬೀಳ್ಕೋತ ಹೇಳ್ಕೋತ ಸಾಯ್ಕೋತ ಬಂದ ನೋಡೆ. ಏನು ಐಡಿಯಾ ಕೊಡ್ತಾನೆ ಐಡಿಯಾ ಕೊಡ್ತಾನೆ ಅಂತ ಹೇಳಿದ್ ಇದನ್ನ ಏನು ಲೇ ಹುಲಿ ಹೊಡ್ಕೊಂಬಂತಿ ಅವ ಏನು ಅವು ಗೌಡ್ರಲ್ಲಿ ಸಾವ್ಕಾರ ನೋಡಿದ್ರಲ್ಲ ಕಿಮ್ಮತ್ತಿಲ್ಲ. ನಂದೇನು ದುಡ್ಡಿ ಕಿಲೋ ಕಿಮ್ಮತ್ತು ಮಾಡಿ ಮಾತಾಡ್ಲಾಕತ್ತೆ ನಾವ.
ಸುಮ್ಮಂದ ಒಂದು ಏಟ್ ತಡ್ಕೋರಿ ನೀವು, ತಡ್ಕೋರಿ ನೀವು.
ಹೆಂಗೆ ಅಲ್ಲುಲೇ ಮತ್ತು ನಿನ್ನ ಹಣ್ಣಿಗೆ ಒದ್ದಲ್ಲವ ನಾ ಕಂಟ್ಯಾಗ ಕೂತ್ ನೋಡ್ಲಾಕತ್ತಿದ್ನೆ.
ನಿನ್ನ ಸಂಬಂಧ ನಾವು ಒದ್ಸಂದ್ರೆ ಒದ್ಸೊಳ್ಕರೆ ಒಟ್ಟ ಅವನ ಸಂಸಾರ ಒಟಾಡ ಹಚ್ಚು ತಕ್ಕ ನಮ್ಮ ತಲೆಂದ ಹೋಗುದೇ ಇಲ್ಲ.
ಇನ್ಯಾಂಗ ಒಟ್ಟಾಡ ಹತ್ತತ್ತಲೇ ಹಣ್ಣಿಗೆ ಓದುತ್ತಾನ ಊರು ಮಂದಿ ತರಿಸ್ತಾನೆ ಇಲ್ಲಿಗೆ.
ಬಾಯ್ ಬ್ಯಾಡ ಬ್ಯಾಡ, ಮತ್ತೆ ನಿನ್ನೂ ಓದುತ್ತಾನವ.
ಕಪ್ಪು ನೇನೋ ಏನು ಹಚ್ಚಿ ಹೊರಗಾಲ ತಳಿ ನಡಿ ಏನೇನಾಗೈತಿ ಏನು ಮಾಡ್ದಿನ
ಗೌಡ್ರ ಬಂದ್ರಿ ಬರ್ಲಿ,
ಸುದ್ದಾಕತೈತಿ ಅದ.
ಭಾರಿ ಆಗತ್ರಿ ಅದು.
ಏ ಹಡ್ಸ್ಕೊಂಡ್ರೆ ಏನ್ ನಡ್ದಿ ಕುತ್ ಕೂತು ಅಲ್ಲ ಗಮ್ಮತಿಗೆ ಬಂದ ಹೇಳ.
ಏ ಬರ್ಲೇ.
ಅಲ್ಲಿ ಏಟ್ ನಿಗದಾಡ್ತಿಲ್ಲ, ನಿಗದಾಡಿ ನಿಮ್ ಗೌಡ್ರ ಮುಂದ.
ಏ ಸುಳ್ಳೆ ಹಂಗಾತು ಹಿಂಗಾತು ಕೆತ್ತೆ ಬಿಸಿ ಮಾಡಿ ಭಯ ಮಾಡಬೇಡ ಇಲ್ಲಿ. ಗೌಡ್ರ ಮನೆ ಮೊದಲು ತಲೆಯಾಗ ಇಟ್ಕೋ. ಯಾಕೋ ಮಗನ ಆಟ ಹಚ್ಚಿ ಹಗರ್ ಕೈದನ
ನೀ ಗೌಡ್ರು ಮಾಡು ಕೆಲಸನ ಇದೆ.
ಏನ್ ಮಾಡ್ಯಾವಲೇ?
ಏನ್ ಮಾಡಿ?
ಏನ್ ಮಾಡ್ಯಾವ?
ಏ ಹೇಳ
ಏ ಜಗ್ಗಾರ್ದು ನಮ್ಮ ಹಾಳು ಮನುಷ್ಯ ಅದನವ. ತೆಗಿ ಕೈ ತೆಗಿದ್ರ ಅವ್ನ ಕೇಳ್ತಾನ.
ಹೇಳ.
ಏ ಸರಿ ಅವ್ನು ಕೇಳ್ತಾನ. ಯಾಕೋ ಏನ
ಹೇಳ್ರಲ್ಲ ಗೌಡ್ರ.
ಹೇಳಿ ಹೇಳಕ್ಕೇನೈತೆ?
ಅದ ರೀ
ಏನ ಅದ ಏನ ಏನ್ರ ಏನದ?
ಅದ ರೀ, ಅವ್ನ ಹೆಂಡತಿ ಜೋಡಿ ಇದ್ದಿದ್ದು ರೀ, ಅದನ್ನೇ ಹೇಳಿನ್ರಿ ಅವ್ನು.
ಏ ಏನ್ ಮಾತಾಡ್ತೀಯ?
ಏ ಸಮಾಧಾನ ಇಡಿ ಏನ?
ಅವ್ ಏನ್ ಹೇಳ್ತಾರ? ಅವ್ ಹೇಳ ಕರೆ ಸುಳ್ಳು?
ಗಪ್ಪರ್ ಗಪ್ಪ ಏನೇನ
ನೀವು ದಿನ ಹೋತಲ್ರಿ ಅವ್ನ ಹೆಂಡತಿ ಜೋಡಿ ಸಂಪರ್ಕ ಆಗಲ್ರಿ. ಅದನ್ನೇ ಅದನ್ನೇ
ಅದು ಕಟ್ ಅದನ್ನ ಯಾಕೆ ಹೇಳಕ್ ಹೋಗಿದ್ದಿಲ್ಲ?
ಅದನ್ನೇ ಬುದ್ಧಿ ಮಾತು ಹೇಳಕ್ ಹೋಗೇನ್ರಿ ಸುಳಿ ಮಗ.
ಅಲ್ವಲ್ಲ ಅದು ಹೆಪ್ಪಾಕಿದಂಗೆ ಗೊಪ್ಪು ಅವು ಅವಾಗ ಯಾಕಂದ್ರೆ ಹೇಳಕ್ ಹೋಗಿದ್ದೆ.
ಅದು ಕರೆ ಸುಳ್ಳು? ಹೌದಾ?
ಅಲ್ಲ ನೀ
ನಿಮ್ನಿಬ್ಬರ ನೀ ಗೌಡಿದ್ರೆ ಇರಲಕ್ರೆ ನಿಮ್ಮ ಚಾವಡಿ ಕಟ್ಟಿ ಚರ್ಮ ಸುಲ್ತಾನ ಬಿಡಂಗಿಲ್ಲ ನಿಮ್ಮನ್ನ.
ಅವ್ ಸುಲಿತನ ನಾನು ಭಾಳ ಬಡ್ದಾನ್ರಿ, ಬಡ್ಯಾನ ನಾನು ಹಿಂಗೆಲ್ಲ ಹೇಳ್ಬಿಟ್ನಿ.
ಅದನ್ನ ಒಟ್ಟು ಅವ್ನು ಐತಿ ಎಲ್ಲೆಲ್ಲಿ ಬರ್ತಾಳು, ನಾವು ಎಲ್ಲೆಲ್ಲಿ ಕೂಡ್ತೇವೆ, ಅದನ್ನ ಒಟ್ಟು ಡಿಟೇಲ್ ಅವ್ಗೆ ಹೇಳೇ ಈಗ.
ಹ್ಞೂ ರೀ.
ಇನ್ನು ಹಂಗಾದ್ರೆ ಇನ್ನು ಮುಚ್ಚಿಟ್ರೆ ಏನು ಪ್ರಯೋಜನ ಅಂತ ಮತ್ತೆ ಹೇಳೇ ಬಿಟ್ಟಿ ಅವಂಗ.
ಹ್ಞೂ ರೀ.
ಏ ಏ ಕತ್ತಿಗೆ.
ಏ ಗೌಡ, ಕೈ ಹಿಡಿದಲ್ಲ, ಇದನ್ನ ಹಂಗೆ ಹಿಡ್ತೀನಿ.
ಏ ಕತ್ತಿಗೆ. ಏ ಏನ್ ಹಂಗೆ ಇರ್ತೀವ?
ನಾನ್ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಾನ್ ಹೆಂಡತಿ ಹೆಂಗದಲ್ಲ ನನಗ್ ಗೊತ್ತತ್ತೆ.
ಏ ಏ
ಏನ ನಾನ್ ಹೆಂಡತಿ ಹೆಂಗದಲ್ಲ ನನಗ್ ಗೊತ್ತತ್ತೆ.
ಏ ನೀನ್ ಏನ್ ಹಂಗ ನನಗೆ ಗೊತ್ತ. ಸರಿ ವಾ, ಸರಿ ಸರಿ. ನಿನಗೇನೋ ಕರೆ ಅನ್ಸ್ಬೇಕಿಲ್ಲ, ನಿನ್ ಕರೆ ಅನ್ಸ್ಬೇಕಿಲ್ಲ. ಬಂದ ನೀನು ದೊಡ್ಡ ಇದ್ರ ಗತೆ.
ಏನ್ ಮೊಬೈಲ್ ಏನ್ ನೋಡ್ತೀಯ?
ಮೊಬೈಲ್ದಾಗ ತೋರಿಸ್ತಾನ ತಡಿ, ಒಂದಿಟ್ಟು 2 ಮಿನಿಟ್ ತಡಿ. ಕಳಿಸಿ ನೋಡ, ಫೋಟೋ ಕಳಿಸಿ ನೋಡ, ಫೋಟೋ ನೋಡ. ಬಂದನ ಮಗ ಇಲ್ಲಿ ದೊಡ್ಡ ಇದ್ರ ಗತೆ.
ಎದ್ರ ಫೋಟೋ?
ನೋಡು, ಗೊತ್ತಾಕತಿ.